ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಕನ್ನಡ ನಾಡಿನ ಇತಿಹಾಸದೊಳಗೆ ಗತಕಾಲದ ವೈಭವವನ್ನು ಮೆರೆದಂಥ ಮೆರೆಸಿದಂಥ ಮಹನೀಯರೊಳಗೆ ಆ ರಾಜ ಮಹಾರಾಜರ ಪಾತ್ರನ ಭಾಳ ದೊಡ್ಡದಾಗಿ ಐತಿ. ಕೇವಲ ಸ್ವಾರ್ಥದಾಸೆಯಿಂದ, ಬಾಹುಬಲ ಸಾಮರ್ಥ್ಯದಿಂದ ಈ ಒಂದು ನಾಡನ್ನು ಆಳಿದಂಥ ಸ್ವಾರ್ಥ ಸಾಧಕನಾಗದೆ ಕನ್ನಡ ನಾಡಿನ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ತಮ್ಮ ಶಕ್ತಿಯನ್ನು ಮೀರಿ ದುಡಿದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಧರ್ಮಗಳನ್ನು ಬೆಳೆಸಿ ಉಳಿಸುವಲ್ಲೇ ಕಂಕಣಬದ್ಧರಾದಂಥ ರಾಜರಲ್ಲೇ ಕಿತ್ತೂರು ದೊರೆ ಮಲ್ಲಸರ್ಜನು ಪ್ರಮುಖ. ಬ್ರಿಟಿಷರ ಒಂದು ಆಗಮನ, ಮರಾಠ ಪೇಶ್ವೆಗಳ ಒಂದು ದಬ್ಬಾಳಿಕೆಯ ಅಂಕೆಗೆ ಒಳಪಟ್ಟಿದ್ದರು. ಅವರೆಲ್ಲರ ತೊಂದರೆಗಳನ್ನು ಸಹಿಸಿಕೊಂಡ ಆ ಮಲ್ಲಸರ್ಜ ದೊರೆ ಈ ಕನ್ನಡ ನಾಡು ನುಡಿಗಳ ಸಲುವಾಗಿ ತನ್ನ ಕೆಚ್ಚನ್ನು ಪ್ರದರ್ಶಿಸಿದವರಲ್ಲಿ ಶಾಶ್ವತವಾಗಿ ನಮ್ಮ ಮನುಷ್ಯನೊಳಗೆ ಉಳಿದೋಕ್ಕಾರ. ಎಂದೂ ರಾಜಗುರುಗಳ ಮಾತನ್ನು ಮೀರದ ಅವರ ಒಂದು ಮಾರ್ಗದರ್ಶನದೊಳಗೆ ಧರ್ಮಸೂತ್ರಗಳ ಒಂದು ಅಂಕೆಯಲ್ಲಿಯೇ ರಾಜ್ಯಭಾರವನ್ನು ಮಾಡ್ತಾ ಆ ಮುದಿ ಮಡಿವಾಳ ಸ್ವಾಮಿಗಳ ಒಂದು ದಿವ್ಯ ತಪೋಬಲವನ್ನು ಆಶ್ರಯಿಸಿಕೊಂಡ ಭಕ್ತಿವಂತ ದೊರೆ ಅಂತೇಳಿ ಅನಿಸ್ಕೊಂಡಿದ್ದ. ಅದಕ್ಕೆ ತಕ್ಕಂಗನ ಆತನ ಸತಿಮಣಿಯರಾದಂಥ ರುದ್ರಾಣಿ ಮತ್ತು ಚೆನ್ನಮ್ಮಾಜಿಯವರನ್ನು ಪಡೆದದ್ದ ಆ ಒಂದು ದೊರೆಯ ಸೌಭಾಗ್ಯ ಅಂತನ ಹೇಳ್ಬೋದು. ಆ ಒಂದು ರಾಣಿ ಚೆನ್ನಮ್ಮಂತೂ ಆ ಮಲ್ಲಸರ್ಜ ದೊರೆಗೆ ಕೇವಲ ಅರ್ಧಾಂಗಿ ಆಗದ ಬಲಗೈಯಾಗಿ ಆ ಕಿತ್ತೂರು ರಾಜ್ಯಭಾರದ ನೊಗವನ್ನು ಸರಿ ಸಮಾನವಾಗಿ ಹೊತ್ತು ಮುನ್ನಡೆಸುವಂಥ ಒಂದು ಧೀಮಂತ ಧೀರೆಯಾಗಿದ್ಲು. ಆ ಒಂದು ಬಾಲಮಡಿವಾಳನ ದಿವ್ಯತ್ವವನ್ನು ಕಂಡ ಆತನ ಕಾಶಿ ಯಾತ್ರೆಗೆ ಯಾವುದಕ್ಕೂ ಅಡ್ಡಿ ಅಡಚಣೆ ಬಾರದಂಗ ಆ ಒಂದು ಬಾಲಮಡಿವಾಳ ತನ್ನ ಹಾಗೂ ಕನ್ನಡ ನಾಡಿನ ಭಾಗ್ಯ ವಿಶೇಷವೆಂದೇ ಅಂತ ತಿಳ್ಕೊಂಡ ಆ ಕಾಶಿಯಲ್ಲಿ ವಿದ್ಯಾಭ್ಯಾಸಕ್ಕಾಗಿ ತಗುಲುವಂಥ ಎಲ್ಲ ವೆಚ್ಚವನ್ನು ಅತಿ ಸಂತೋಷದಿಂದ ಮನಸಾರೆ ಆ ಒಂದು ಮಲ್ಲಸರ್ಜ ದೊರೆ ಒದಗಿಸಿಕೊಡ್ತಾನ. ಹಂಗೆ ಆ ಪೂಜ್ಯ ಮುದಿ ಮಡಿವಾಳ ಸ್ವಾಮಿಗಳು ಲಿಂಗೈಕ್ಯರಾದ ಮ್ಯಾಲ ಈ ಒಂದು ಕಿತ್ತೂರು ನಾಡನ್ನು ಮುನ್ನಡೆಸುವಂಥ ಒಂದು ರಾಜಗುರುವಾಗಿ ಆ ಪ್ರಭುಸ್ವಾಮಿಗಳು ಕಲ್ಮಠದ ಅಧಿಕಾರಕ್ಕೆ ಬರ್ತಾರೆ. ಅವರ ಮಾರ್ಗದರ್ಶನದೊಳಗೂ ಸಹಿತ ಆ ಮಲ್ಲಸರ್ಜ ದೊರೆ ತನ್ನ ರಾಜ್ಯಭಾರವನ್ನು ಮುನ್ನಡೆಸುವಂಥ ಈ ಒಂದು ಕನ್ನಡಿಗರ ಕಣ್ಮಣಿಯಾಗಿದ್ದ. ತನ್ನ ಹಿರಿಯ ರಾಣಿಯ ಮಗನಾಗಿರ್ತಕ್ಕಂಥ ಬಾಪು ಸಾಹೇಬ ಆ ಬಾಲಮಡಿವಾಳನನ್ನು ಎಷ್ಟೇ ದ್ವೇಷ ಮಾಡಿದರೂ ಅದಕ್ಕೆ ಬಗ್ಗದ ಆ ಬಾಲ ಮರಿ ಮಡಿವಾಳನಿಗೆ ಶ್ರದ್ಧೆಯಿಂದ ಗೌರವಿಸುವ ಒಂದು ತುಂಬು ಹೃದಯದ ರಾಜ ಆಗಿದ್ದ. ಅಂತನ ಆ ಕಲ್ಮಠಕ್ಕೆ ಪ್ರಭುಸ್ವಾಮಿಗಳ ತರುವಾಯ ಉತ್ತರಾಧಿಕಾರಿಯನ್ನಾಗಿ ಈ ಬಾಲ ಮಡಿವಾಳನನ್ನೇ ಮಾಡಬೇಕು ಅಂತಕ್ಕಂಥ ಒಂದು ಆಸೆ ಆಕಾಂಕ್ಷೆ ಆ ಮಲ್ಲಸರ್ಜ ದೊರೆಯೊಳಗೆ ಸ್ಪಷ್ಟವಾಗಿತ್ತು. ಹಿಂಗಿದ್ದಾಗ ಆ ಬಾಲಮಡಿವಾಳ ಸಂಸ್ಕೃತ ಅಭ್ಯಾಸವನ್ನು ಪಡೆದ ಪಾಂಡಿತ್ಯನೆನಿಸಿಕೊಂಡ ಹಿಂದಿರುಗಿದ ಕೆಲವೇ ಕೆಲವು ದಿವಸಕ್ಕೆ ಪೂಜ್ಯ ಪ್ರಭುಸ್ವಾಮಿಗಳು ಆ ಮರಿ ಮಡಿವಾಳ ನನ್ನ ಕಿತ್ತೂರು ಕಲ್ಮಠದ ಉತ್ತರಾಧಿಕಾರಿಯನ್ನಾಗಿ ನೇಮಿಸಬೇಕು ಅಂತಕ್ಕಂಥ ವಿಷಯವನ್ನು ಆ ಮಲ್ಲಸರ್ಜ ದೊರೆಗೆ ಹೇಳಬೇಕು ಅಂತೇಳಿ ತಿಳ್ಕೊಂಡ ಆದಷ್ಟು ಬೇಗ ಈ ಒಂದು ಉತ್ತರಾಧಿಕಾರ ಪಟ್ಟವನ್ನು ಮಹೋತ್ಸವವನ್ನು ಮುಗಿಸ್ಬಿಡಬೇಕು ಅಂತಕ್ಕಂಥ ಒಂದು ವಿಚಾರ ಮಾಡಿ ಮಠದಲ್ಲಿರ್ತಕ್ಕಂಥ ಸೇವಕರನ್ನು ಕರೆದ ಅರಮನೆಗೆ ಹೋಗಿ ಮಲ್ಲಸರ್ಜ ದೊರೆಯನ್ನು ಕರೆದುಕೊಂಡು ಬರ್ರಿ ಅಂಥೇಳಿ ಕಳಿಸ್ಕೊಡ್ತಾರೆ.
ಯಾಕಂದ್ರೆ ತಮಗೂ ಆ ಮಲ್ಲ ಸರ್ಜದರಿಗೂ ವಯಸ್ಸಾಗ್ತಾ ಬಂತು. ನಮ್ಮ ಒಂದು ಅಂಕಿತದೊಳಗನ, ತಮ್ಮ ಒಂದು ಅಧಿಕಾರ ಅವಧಿಯೊಳಗನ ಈ ಒಂದು ಪಟ್ಟಾಧಿಕಾರ ಕಾರ್ಯವನ್ನು ನೆರವೇರಿಸಬೇಕು. ಇಲ್ಲ ಅಂತಂದ್ರೆ ಮುಂದೆ ಯುವರಾಜನಾಗಿರ್ತಕ್ಕಂಥ ಆ ಬಾಪು ಸಾಹೇಬನ ವಿಚಾರಣ ಭಿನ್ನವಾಗಿ ಐತಿ ಅಂತಂದ ಮ್ಯಾಗ ಈ ಒಂದು ಬಾಪು ಸಾಹೇಬಗ ಯಾವುದೇ ಥರದ ಒಂದು ಆಸ್ಪದ ಕೊಡಬಾರ್ದು. ಆದಷ್ಟು ಬೇಗ ಆ ದೊರೆಯ ಸಂಗಡ ಮಾತಾಡಿ ತೀರ್ಮಾನಿಸೋಣ ಅಂತ ತಿಳ್ಕೊಂಡ ಆ ಒಂದು ಮಠದಲ್ಲಿರ್ತಕ್ಕಂಥ ಸೇವಕರನ್ನು ಕೈ ಕಳಿಸ್ಲಿಕ್ಕೆ, ಕರ್ಕೊಂಡು ಬರಲಿಕ್ಕೆ ಕಳಿಸ್ಕೊಡ್ತಾರೆ. ಆದ್ರೆ ಇತ್ತ ಅರಮನೆಯೊಳಗೆ ಆ ಮಲ್ಲ ಸರ್ಜ ದೊರೆ ತನ್ನ ಒಂದು ಯಾವುದೋ ರಾಜಕೀಯ ಸಮಸ್ಯೆಯೊಳಗೆ ಸಿಕ್ಕಾಕೊಂಡ ತೊಳಲಾಡ್ತಿರ್ತಾನೆ. ಅದೇನಪ್ಪ ಅಂತಂದ್ರೆ ಆ ಒಂದು ಮರಾಠ ಪೇಶ್ವೆ ಆಗಿರ್ತಕ್ಕಂಥ ಬಾಜಿರಾಯ ತನ್ನ ಒಂದು 50,000 ದಂಡನ್ನು ಕಟ್ಟಿಕೊಂಡು ಹೊರಟು ಬಂದ. ಅಷ್ಟೇ ಅಲ್ಲ, ನಡುವೆ ಆ ಮಾಧವರಾವ್ ಪಟವರ್ಧನ ಅಂತಕ್ಕಂಥ ಒಬ್ಬ ಮಾಂಡಲಿಕನನ್ನು ಕೂಡಿಕೊಂಡ ಪಂಡರಪುರದ ವಿಠಲನ ದರ್ಶನವನ್ನು ಮಾಡಿಕೊಂಡ ಬರುವಾಗ ಆ ನಿಪ್ಪಾಣಿ ಅಪ್ಪ ಸಾಹೇಬನ 10,000 ಸೈನ್ಯವನ್ನು ತಗೊಂಡ ನನವಿ ಹಳ್ಳಕ್ಕೆ ಕೂಡಿ ಗೋಡಗೇರಿ ಮ್ಯಾಗಿಂದ ಬೈಲಹೊಂಗಲಕ್ಕೆ ಬಂದ. ಆ ದೇಸಾಯಿಯವರ ಒಂದು ಶೃಂಗಾರವನದೊಳಗೆ ಆ ಊರ ಹೊರಗಿನ ತೋಟದಲ್ಲಿ ತನ್ನ ಒಂದು ಬಿಡಾರವನ್ನು ಹುಡುಗಿ ಅಲ್ಲಿಂದ ಒಬ್ಬ ದೂತನಿಗೆ ಆ ಕಿತ್ತೂರಿನ ಮಲ್ಲ ಸರ್ಜ ದೊರೆಯನ್ನು ಕರೆದುಕೊಂಡು ಬಾ ಅಂತೇಳಿ ಹೇಳಿ ಕಳಿಸ್ತಾನ. ಆ ಒಂದು ವಿಷಯದೊಳಗೆ ಆ ಮಲ್ಲ ಸರ್ಜ ದೇಸಾಯಿಗೆ ಸ್ವಲ್ಪ ಸಂಶಯ ಬರ್ತತಿ. ಯಾಕಪ್ಪ ಅಂತಂದ್ರೆ ಯಾವಾಗಲೂ ಆ ಒಂದು ಬಾಜಿರಾಯ ಪೇಶ್ವೆ ಏನಾದರೂ ಒಂದು ವಿಷಯವನ್ನು, ಸುದ್ದಿಯನ್ನು ಕಿತ್ತೂರ ಸಂಸ್ಥಾನಕ್ಕೆ ತಿಳಿಸ್ಬೇಕಾದ್ರೆ ಪತ್ರ ಮುಖೇನವಾಗಿ ತಿಳಿಸುವಂಥ ಒಂದು ಪದ್ಧತಿ ಇತ್ತು. ಇವತ್ತು ಆತ ನೇರವಾಗಿ ತಿಳಿಸ್ಯಾನು ಅಂತಂದ್ಮ್ಯಾಗ ಇದರಲ್ಲೇನೋ ಸಂಶಯ ಬರ್ತತಿ. ಯಾರ್ದೋ ಒಂದು ಚಾಡಿ ಮಾತಿನಿಂದ ಬಲಿಯಾಗಿ ಅವ ಈ ರೀತಿ ಹೇಳಿ ಕಳಿಸಿರ್ಬೇಕು. ನಾನು ಹಿಂದೆ ಮುಂದೆ ವಿಚಾರ ಮಾಡ್ದ ಹಂಗ ಆ ಬಾಜಿರಾಯನ ಭೇಟಿ ಮಾಡ್ಲಿಕ್ಕೆ ಹೋಗೋದು ಹೆಂಗ, ಒಂದು ವೇಳೆ ಹೋದ್ರೂ ಆ ಸ್ವಾರ್ಥ ಸಾಧಕರ ಚಾಡಿ ವಿಷಯಕ್ಕೆ ನಾನು ಬಲಿಯಾದ್ರ ಹೆಂಗ ಅಂತೇಳಿ ವಿಚಾರ ವಿಚಾರ ಮಾಡ್ಕೊತ ಕುಂತಂಥ ಟೈಮ್ದೊಳಗೆ ಆ ಪರಮ ಪೂಜ್ಯ ಪ್ರಭುಸ್ವಾಮಿಗಳ ಮಾರ್ಗದರ್ಶನ ಪಡ್ಕೊಂಡನ ಯಾವುದಕ್ಕೂ ನಾ ಮುಂದೆ ಹೋಗಬೇಕು ಅಂತೇಳಿ ತನ್ನಲ್ಲೇ ವಿಚಾರ ಮಾಡಿ ಇನ್ನೇನು ಕಲ್ಮಠಕ್ಕೆ ಹೋಗಬೇಕು ಅಂತೇಳಿ ತಯಾರಾಗಿ ನಿಂತಾಗ ಮಠದಿಂದ ಬಂದಂಥ ಸೇವಕರು ಕೂಡ ಪ್ರಭುಗಳನ್ನು ಉದ್ದೇಶಿಸಿ, ಪ್ರಭು ಸ್ವಾಮಿಗಳು ತಮ್ಮನ್ನು ಕರ್ಕೊಂಡು ಬಾ ಅಂತೇಳಿ ಕಳಿಸ್ಯಾರ್ರಿ ಅಂತೇಳಿ ಹೇಳಿದ್ದನ್ನು ಕೇಳಿ ಆತನಿಗೆ ಒಂದು ಸಂತೋಷ ಆಕ್ಕತಿ. ಅವು ಬಂದವ್ರ ಜೊತೆ ಕಲ್ಮಠಕ್ಕೆ ಹೊಕ್ಕಾರ. ಇತ್ತ ಕಲ್ಮಠದೊಳಗೆ ಪ್ರಭು ಸ್ವಾಮಿಗಳು ಅತಿ ಕಾತರದಿಂದ ಆತರದಿಂದ ಆ ಮಲ್ಲಸರ್ಜ ದೊರೆಯ ಒಂದು ದಾರಿಯನ್ನು ನೋಡ್ಕೊತ ಕುಂತಿರ್ತಾರೋ. ಆ ಮಲ್ಲಸರ್ಜ ದೊರೆ ಮಠವನ್ನು ಪ್ರವೇಶ ಮಾಡಿ ಆ ಪ್ರಭುಸ್ವಾಮಿಗಳ ಒಂದು ಪಾದಗಳಲ್ಲಿ ನಮಸ್ಕರಿಸಿ, ಗುರುಗಳ ನನ್ನನ್ನು ಕರೆಸಿದಂಥ ಕಾರಣ ಏನು ತಿಳಿಸ್ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆ ಪ್ರಭುಸ್ವಾಮಿಗಳು ಹೇಳ್ತಾರೋ, ಆ ಬಾಲಮಡಿವಾಳನ ಒಂದು ಅಭಿಪ್ರಾಯವನ್ನು ತಿಳಿಸಿ ಕಲ್ಮಠದ ಪಟ್ಟಕ್ಕೆ ವಿಧಿಪೂರ್ವಕವಾಗಿ ಶಾಸ್ತ್ರ ಶಾಸನ ಸಮ್ಮತವಾಗಿ ಮಡಿವಾಳ ಮರಿದೇವರನ್ನ ಈಗಲೇ ಕುಳ್ಳಿರಿಸಿ ಅವರಿಗೆ ಪಟ್ಟಾಧಿಕಾರ ಮಹೋತ್ಸವವನ್ನು ಈಗಿಂದೀಗಲೇ ನೆರವೇರಿಸಿಬಿಡೋದು ಉಚಿತ ಅಂತ ನಮ್ಮ ಅಭಿಪ್ರಾಯ ಐತಿ ಮಹಾರಾಜ. ಅದಕ್ಕೆ ನಿನ್ನನ್ನು ಆ ವಿಷಯವಾಗಿ ವಿಚಾರ ವಿನಿಮಯ ಮಾಡೋ ಸಲುವಾಗಿ ಕರೆಸ್ಕೊಂಡೇನಿ ಅಂತ ಹೇಳ್ತಾರೆ. ಆದ್ರೆ ಆ ಒಂದು ರಾಜ್ಯ ಕಾರ್ಯಭಾರದ ಯೋಚನೆಯಲ್ಲೇ ಮಗ್ನವಾಗಿರ್ತಕ್ಕಂಥ ದೊರೆ ಬಾಹ್ಯ ದೃಷ್ಟಿಯೇನೋ ಪೂಜ್ಯರ ಮಾತುಗಳ ಮ್ಯಾಗಿತ್ತು, ಆದ್ರೆ ಅದಕ್ಕೆ ಯಾವುದೇ ರೀತಿ ಪ್ರತಿಯಾಗಿ ಯಾವುದೇ ಒಂದು ಉತ್ತರವನ್ನು ಕೊಡುವಂಥ ಪ್ರಜ್ಞೆ ಆ ಸ್ಥಿತಿಯೊಳಗೆ ಅವನಲ್ಲಿ ಇರಲಿಲ್ಲ. ಇದರಿಂದ ಆ ಪ್ರಭುಸ್ವಾಮಿಗಳು ಮಲ್ಲಸರ್ಜ ದೊರೆಯಿಂದ ತಮ್ಮ ಮಾತಿಗೆ ಯಾವುದ ಉತ್ತರ ಬರಲಿಲ್ಲ ಅಂತಂದಾಗ ಆ ಪ್ರಭು ಸ್ವಾಮಿಗಳ ಮತ್ತೆ ಆ ಮಲ್ಲಸರ್ಜ ದೊರೆಯನ್ನು ಕೇಳ್ತಾರ, ಯಾಕೆ ನಿಮ್ಮ ಮುಖ ಇವತ್ತು ಅತಿ ಭಾರವಾದಂಥ ಒಂದು ಚಿಂತೆಯೊಳಗೆ ಕೂಡಿ ಮ್ಲಾನವಾಗೈತಿ ಮಹಾರಾಜ? ಅಥವಾ ನಮ್ಮ ಈ ಕಲ್ಮಠದ ಪೀಠಾಧಿಪತಿಯನ್ನಾಗಿ ಆ ಮಡಿವಾಳ ಮರಿದೇವರನ್ನು ನೇಮಿಸ್ಕೊಳ್ಳಕ್ಕೆ ಏನಾದರೂ ಸಮಸ್ಯೆ ಐತೇನೋ, ಅಥವಾ ಏನಾದರೂ ನಾಡಿನ ರಾಜಕೀಯ ಕಾರ್ಯಭಾರದ ಒತ್ತಡ ಐತೇನೋ ಅಂತೇಳಿ ಆ ಪ್ರಭು ಸ್ವಾಮಿಗಳು ಕೇಳಿದಾಗ, ಬಗೆಹರಿಲಾರ್ದನ ತಡವರಿಸುತ್ತಾ ತೆವಳುತ್ತಾ ಮನಸ್ಸಿನೊಳಗೆ ವಿಚಾರ ಮಾಡ್ತಕ್ಕಂಥ ಆ ಮಲ್ಲಸರ್ಜ ದೊರೆ ಗುರುಗಳಿಗೆ ಹೇಳ್ತಾನ, ಆ ಒಂದ ಹೊಂಡೂರ ಕಾರ್ತಿಕ ಸ್ವಾಮಿಯ ದರ್ಶನ ಮಾಡಿಕೊಂಡು ನೆವ ಮಾಡಿಕೊಂಡ ಆ ಮರಾಠ ಪೇಶ್ವೆ ಬಾಜಿರಾಯ ಕೂಡಲೇ ನನ್ನನ್ನು ಬಂದು ಕಾಣುವಂತೇಳಿ ಬೈಲೊಂಗಲಿಂದ ನನಗೆ ಹೇಳಿ ಕಳಿಸಿದಂಥ ಕಾರಣ ಏನು ಇರ್ಬೋದು ಅಂತೇಳಿ ತಿಳ್ಕೊಂಡ, ಏಕಾಏಕಿ ಹಿಂಗೆ ಹೇಳಿ ಕಳಿಸಿದ್ರ ಹಿಂದೆ ಏನಾದರೂ ದುರುದ್ದೇಶ ಐತೋ ಏನೋ ಅಂತೇಳಿ ತಿಳ್ಕೊಂಡ, ಅಥವಾ ಏನಾದರೂ ರಾಜಕೀಯ ಒಂದು ಒಳಸಂಚು ಐತೆ ಏನೋ, ಕುಟಿಲತೆ ಐತೇನೋ ಅಂತೇಳಿ, ಅಥವಾ ಆ ಚಾಡಿಕೋರರ ಕೊಂಡಿ ಮಾತಿನ ಉಪದೇಶ ಏನಾದರೂ ಕೂಡೈತೋ ಅಂತೇಳಿ ಆಲೋಚನೆ ಮಾಡ್ತಾ ಮಾಡ್ತಾ ಇಂಥ ಒಂದು ಸಮಯದೊಳಗೆ ನಿಮ್ಮ ಮಾತಿಗೆ ನನಗೆ ಉತ್ತರ ಕೊಡಲಿಕ್ಕೆ ಆಗಲಿಲ್ಲ. ಆದ್ರೆ ಯಾವುದೇ ಒಂದು ಉತ್ಸವವನ್ನು ಮಾಡಬೇಕಾದ್ರೆ ಯಾವುದೇ ಥರದ ಸಮಸ್ಯೆ ಇಲ್ಲದಾಗ, ಎಲ್ಲರೂ ಸುಖ ಶಾಂತಿ ನೆಮ್ಮದಿ ಇದ್ದಾಗ ಮಾಡಿದ್ರೆ ಬಹಳ ಚೆನ್ನಾಗಿ ಆಗ್ತೈತಿ. ಅಲ್ಲದ ಒಂದು ಈಗ ಬಂದಂಥ ಇಂಥ ಒಂದು ಸ್ಥಿತಿಯೊಳಗೆ ನಾನು ನಿಮಗೆ ಏನಂಥೇಳಿ ಗುರುಗಳೇ, ತಾವು ನನ್ನ ಒಂದು ಈ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿದ್ದನ್ನು ನಿಮಗೆ ತಿಳಿಸಿದ್ದೀನಿ. ಅದಕ್ಕೆ ಇದರ ಬಗ್ಗೆ ನನ್ನ ಅಭಿಪ್ರಾಯ ಕೇಳೋದಕ್ಕಿಂತ ತಾವ ಅದಕ್ಕೆ ಒಂದು ಯೋಗ್ಯ ತೀರ್ಮಾನ ಕೊಡಬಲ್ಲವರಾಗಿರಿ. ತಾವು ಏನು ಆಜ್ಞೆಯನ್ನು ಮಾಡ್ತೀರೋ ಅದು ನನಗೆ ಶಿರಸ ಪೂಜ್ಯವಾಗೈತಿ. ಇಂಥ ಒಂದು ಕಲ್ಯಾಣ ಕಾರ್ಯಕ್ಕೆ ನಾ ಎಂದೂ ಅಡ್ಡು ಮಾಡೋದಿಲ್ಲ.
ಇಂಥ ಒಂದು ಶುಭ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ನನಗೆ ಸಾಧ್ಯ ಆಗಲಿಲ್ಲ ಅಂದ್ರೂ ಪ್ರಶ್ನೆ ಇಲ್ಲ. ಆ ಮರಿ ಮಡಿವಾಳ ದೇವರ ಪಟ್ಟ ಮಹೋತ್ಸವದ ಕುರಿತು ನನಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತೇಳಿ ತನ್ನ ವಿಶಾಲವಾದ ಒಂದು ಹೃದಯದ ಅಭಿಪ್ರಾಯವನ್ನು ಮಲ್ಲಸರ್ಜ ದೊರೆ ವ್ಯಕ್ತಪಡಿಸ್ತಾನೆ. ಆಗ ಪೂಜ್ಯ ಪ್ರಭುಸ್ವಾಮಿಗಳು ಆ ದೊರೆ ಮಲ್ಲಸರ್ಜನ ಹೃದಯ ಒಂದು ಪರಿಶುದ್ಧತೆಯನ್ನು ತಿಳಿದವರಾಗಿದ್ದರಿಂದ, ಹೇ ಮಲ್ಲಸರ್ಜ, ಆ ಮರಿ ಮಡಿವಾಳ ದೇವರು ಈ ಕಲ್ಮಠದ ಬಾವಿ ಉತ್ತರಾಧಿಕಾರಿ ಆಗಬೇಕು ಅನ್ನೋದೇನೋ ನಿಜ. ಇದು ಕೇವಲ ನನ್ನ ಸಮ್ಮತಿ ಮತ್ತು ತಮ್ಮ ಸಮ್ಮತಿ ಅಷ್ಟೇ ಅಲ್ಲ, ಲಿಂಗೈಕ್ಯ ಮುದಿ ಮಡಿವಾಳಜ್ಜರ ಸತ್ಯ ಶುದ್ಧ ಸಂಕಲ್ಪವೂ ಆಗೈತಿ. ಅಲ್ಲದ ಆ ಪೀಠಕ್ಕೆ ಸಮರ್ಥ ಅದಾನು ಅನ್ನುವಂಥದ್ದನ್ನು ಬಾಲ ಮಡಿವಾಳ ಬಾಲ್ಯದೊಳಗನ ತನ್ನ ಅಗಾಧವಾಗಿರ್ತಕ್ಕಂಥ ಪವಾಡಗಳಿಂದ ವ್ಯಕ್ತಿತ್ವದಿಂದ ತೋರಿಸಿಕೊಟ್ಟಾನ. ಸಕಲ ವಿದ್ಯಾ ಸಂಪನ್ನನಾಗಿ ಈ ಒಂದು ಕಲ್ಮಠದ ಉತ್ತರಾಧಿಕಾರಿ ಪಟ್ಟವನ್ನು ಅವ ಅಲಂಕರಿಸ್ಬೇಕಾಗೈತಿ. ಈ ಒಂದು ಉತ್ತರಾಧಿಕಾರಿ ಪಟ್ಟದ ಮಹೋತ್ಸವ ವಿಧಿವಿಧಾನಗಳೆಲ್ಲ ತಮ್ಮ ಹಾಗೂ ಈ ಕಿತ್ತೂರಿನ ಪ್ರಮುಖರ ಸಮಕ್ಷಮ ಶಾಸ್ತ್ರಸಮ್ಮತವಾಗಿ ನಡಿಬೇಕನ್ನೋದನ್ನ ನನ್ನ ಒಂದು ಹಿರಿಯ ಆಸೆ ಆಗೈತಿ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ಪ್ರಭುಸ್ವಾಮಿಗಳು ತಿಳಿಸಿ, ಸದ್ಯದ ಇಂದಿನ ನಿಮ್ಮ ರಾಜಕಾರಣದ ವಿಷಯ ಪರಿಸ್ಥಿತಿಯ ಸಂದರ್ಭದೊಳಗೆ ನಿಮ್ಮಂತೆ ನನಗೂ ಈ ಸಮಾರಂಭದ ಒಂದು ವಿಚಾರವನ್ನು ಮುಂದಕ್ಕೆ ಹಾಕೋದನ್ನ ಒಳ್ಳೆಯದು ಅಂತೇಳಿ ಅನ್ಸಾಕತ್ತೈತಿ. ಅದಕ್ಕೆ ನೀವು ಆದಷ್ಟು ಬೇಗ ಬೈಲಹೊಂಗಲಕ್ಕೆ ಹೋಗಿ ನಿಮ್ಮ ರಾಜ್ಯ ಕಾರ್ಯಭಾರವನ್ನು ಮುಗಿಸಿಕೊಂಡ ಯಶಸ್ವಿಯಾಗಿ ನೀವು ಆ ಪರಮಾತ್ಮನ ಒಂದು ಆಶೀರ್ವಾದದಿಂದ ಹಿಂತಿರುಗಿ ಬಂದು ನಮ್ಮನ್ನು ಭೇಟಿ ಮಾಡ್ರಿ ಅಂತೇಳಿ ತಿಳ್ಕೊಂಡ ಆ ಪ್ರಭು ಸ್ವಾಮಿಗಳು ಆ ಮಲ್ಲಸರ್ಜ ದೊರೆಯನ್ನು ಆಶೀರ್ವದಿಸಿ ಕಳಿಸ್ತಾರೆ.
ಒಂದು ವೇಳೆ ಅಕಸ್ಮಾತ್ ಆ ಮಲ್ಲಸರ್ಜ ದೊರೆಗೆ ಆ ಮರಾಠ ಪೇಶ್ವೆ ಬಾಜಿರಾಯರಿಂದ ಕರೆ ಬಾರದ ಇದ್ದಿದ್ರ ಆ ಬಾಲಮಡಿವಾಳೇಶನನ್ನ ಕಿತ್ತೂರು ಕಲ್ಮಠದ ಉತ್ತರಾಧಿಕಾರಿ ಪಟ್ಟ ಮಹೋತ್ಸವ ಸಮಾರಂಭ ಆ ಪರಮಪೂಜ್ಯ ಪ್ರಭುಸ್ವಾಮಿಗಳ ಆಕಾಂಕ್ಷೆಯಂತೆ ನೆರವೇರಿ ಹೋಗಿದ್ರ ಇಂದಿನ ನಮ್ಮ ಪೂಜ್ಯ ಲಿಂಗೈಕ್ಯ ಮಡಿವಾಳ ಶಿವಯೋಗಿಗಳ ಒಂದು ಕಾರ್ಯಕ್ಷೇತ್ರ ಅತಿ ಕಿರಿದಾಗಿ ಒಂದೆಡೆ ಯುವರಾಜ ಬಾಪು ಸಾಹೇಬನ ದೂಷಣೆ ನಿಂತು ಕಿತ್ತೂರು ಸಂಸ್ಥಾನದ ಉಜ್ವಲ ಭವಿಷ್ಯ ಹಾಳಾಗದೆ ಉಳಿಯುತ್ತಿತ್ತೋ ಏನೋ ಅಂತೇಳಿ ಅನಿಸ್ತತಿ. ಆದ್ರೆ ಈಶ್ವರ ಸಂಕಲ್ಪ ಒದಗಿ ಬಂದಂಥ ಒಂದು ಸಂಕಲ್ಪವನ್ನು ತಪ್ಪಿಸಿ ಕೇವಲ ಕಲ್ಮಠದ ಉತ್ತರಾಧಿಕಾರಿಯನ್ನಾಗಿಸಿ ಜನಮನವನ್ನು ಪಾವನಗೊಳಿಸಿ ಆ ಮಡಿವಾಳನನ್ನು ಉತ್ತರಾಧಿಕಾರಿಯನ್ನಾಗಿ ನೇಮಿಸಿದನ ಮಹಾಮಂಡಲದ ಒಂದ ಜನಮನವನ್ನು ಪಾವನಗೊಳಿಸುವುದಕ್ಕಾಗಿ ಇಡೀ ಜಗತ್ತಿಗೇನೆ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಇಡೀ ಭಾರತದ ಸಂಚಾರ ಮಾಡಿ ಪಾವನ ಮಾಡುವ ಅವಕಾಶ ಸಿಗುತ್ತಿದ್ದಿಲ್ಲೋ ಏನೋ ಅದು ತಿಳಿಲಾರದ್ದು. ಆದ್ರೆ ಜಗನ್ನಿಯಾಮಕನ ಒಂದು ಆಜ್ಞೆ ಜ್ಞಾನಿ ಮಡಿವಾಳೇಶನ ಸಂಕಲ್ಪ ಬೇರೆ ಆಗಿರುವಾಗ ಪ್ರಭುಸ್ವಾಮಿಗಳಾಗಲಿ ಅಥವಾ ಮಲ್ಲಸರ್ಜ ದೊರೆಯಾಗಲಿ ಕಿತ್ತೂರಿನ ಸಮಸ್ತ ಆ ಊರಿನ ಪ್ರಮುಖರಾಗಲಿ ಏನು ಬಯಸಿದ್ರೋ ಅದಾಗದನ ಪರಿಣಾಮ ಬ್ಯಾರೇನ ಆತು. ಯಾಕಂದ್ರೆ ನಾವೊಂದು ಬಗೆದರೆ ದೈವ ಒಂದು ಬಗೆದೀತು ಅನ್ನುವಂಗ ಇಲ್ಲಿ ಘಟನಾವಳಿಗಳು ನಡೀತಾ ಹೋಗ್ತಾವು ಅಂತ ಹೇಳುವಲ್ಲಿಗೆ ಇವತ್ತಿನ ಚರಿತ್ರಾ ಕಥನವನ್ನು ಮುಕ್ತಾಯಗೊಳಿಸೋಣಂತ. ಅದೇ ರೀತಿ ಕೇಳುಗರಿಗೆ ಹಾಗೂ ನಾಡಿನ ಜನತೆಗೆ ಈ ದೀಪಾವಳಿ ಹಬ್ಬದ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಸದ್ಗುರು ಸಿದ್ಧಾರೂಢರು, ಸದ್ಗುರು ಗರಗದ ಮಡಿವಾಳ ಅಜ್ಜ ಸರ್ವರಿಗೂ ಸುಖ, ಶಾಂತಿ, ನೆಮ್ಮದಿ ಯಶಸ್ಸನ್ನು ಕೊಟ್ಟ ಆಯುರ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಸದ್ಗುರುಗಳಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.